ಎಲ್ಲರೂ ಒಂದು ಟ್ಯಾಬ್ಲೆಟ್ ತಗೊಳ್ಳೋದಕ್ಕೆ ಯಾಕೆ ಕೋಟಿಗಟ್ಟಲೆ ಸುರಿತಾರೆ ಅಂತ ನನಗೀಗ ಅರ್ಥ ಆಗ್ತಾ ಇದೆ ಅಮೋಘ್ ಅಂತ ಹೇಳ್ದ. ಅಮೋಘ್ ಜಗನ್ ಬಿಹೇವಿಯರ್ನೇ ನೋಡ್ತಾ ಸ್ಮೈಲ್ ಮಾಡ್ತಾ ನಿಂತ್ಕೊಂಡ. ಅಮೋಘ್ ಜೈಲಿಂದ ಹೊರಗೆ ಬಂದಮೇಲೆ ಫಸ್ಟ್ ಟೈಮ್ Arasu ಮೀಡಿಯಾ ಕಾಲಿಟ್ಟಿದ್ದ. ಅವನು ಕ್ಯಾಬಿನ್ ಕಡೆ ಬಂದಿದ್ದೆ ಭಾವನಾ ನೋಡಿ ಒಂದಷ್ಟು ಫೈಲ್ಸ್ ತಗೊಂಡು ಒಳಗೆ ಬಂದ್ಲು. ನಾನಿಲ್ಲದೆ ಇದ್ದಾಗ ಅನ್ಯೂಶುವಲ್ ಆಗಿ ಏನಾದರೂ ನಡೀತಾ ಭಾವನಾ? ಅಮೋಘ್ ಭಾವನಾ ಕೇಳ್ದ. ಅದಕ್ಕೆ ಭಾವನಾ ಚೇರ್ಫುಲ್ ಆಗಿ, no sir, everything is fine. ನೀವು ಫೀನಿಕ್ಸ್ ಮೀಡಿಯಾ CEO Vineet ಅವ್ರನ್ನ ಹ್ಯಾಂಡಲ್ ಮಾಡಿದ್ರಿಂದ ಈಗ ಯದ್ವಿಕಾ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಿದೆ. ಅವ್ರಿಗೆ ಇತ್ತೀಚೆಗೆ ತುಂಬ ಆಫರ್ಸ್ ಬರ್ತಾ ಇವೆ ಅಂತ ಹೇಳಿದ್ಲು. That's great news Amogh ಅದನ್ನು ಕೇಳಿ ಖುಷಿಯಾಗಿ ಹೇಳ್ದ. ನಂತರ ಅಮೋಘ್ ಫೋನ್ ಹೊರಗೆ ತೆಗೆದು ತನ್ನ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡ್ದ. ಅವನು ದೇಸಾಯಿ, ನತಾಶಾ, ದಿನೇಶ್ ಮತ್ತೆ ಚೇತನ್ಗೆ ಆಫೀಸಿಗೆ ಬರೋದಕ್ಕೆ ಹೇಳ್ದ. ಅಮೋಘ್ ಗೆಸ್ ಮಾಡ್ದಾಗೆ ನೆಕ್ಸ್ಟ್ 1 ಅವರಲ್ಲಿ ಸರಿಯಾಗಿ ಅವರೆಲ್ಲ Arasu ಮೀಡಿಯಾಗೆ ಬಂದರು. ನತಾಶಾ ಅಂತೂ ಒಳಗೆ ಬರ್ತಾನೆ, ಏನು ವಿಷಯ ಅಮೋಘ್, ನೀನು ಸಡನ್ನಾಗಿ ಕರೆದಿದ್ದು ನೋಡಿ ನಮಗೆಲ್ಲ ಟೆನ್ಷನ್ ಆಗೋಯ್ತು, ಅದಕ್ಕೆ ಅರ್ಜೆಂಟಲ್ಲಿ ಓಡ್ ಬಂದ್ವಿ ಅಂತ ಕೇಳಿದ್ಲು. ಅಮೋಘ್ ಅವ್ರಿಗೆಲ್ಲ ಕೂತ್ಕೊಳ್ಳೋದಕ್ಕೆ ಹೇಳಿ ಒಂದೊಂದೇ ಟ್ಯಾಬ್ಲೆಟ್ನ ಕೈಗೆ ತಗೊಂಡ. ಅವನು ಸಾಫ್ಟಾಗಿ, ಸಾರಿ, ಇಷ್ಟು ದಿನ ನಿಮ್ಮನ್ನು ವಿಚಾರಿಸ್ಕೊಳ್ಳೋದಕ್ಕಾಗಿರಲಿಲ್ಲ, ನಾನು ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೆ, ನಿಮ್ಮ ಇಂಜುರೀಸ್ ಕ್ಯೂರ್ ಆಗಿದೆಯಾ ಅಂತ ಕೇಳ್ದ. ಅದಕ್ಕೆ ದೇಸಾಯಿ ಕ್ಯಾಶುವಲ್ ಆಗಿ, ಓ ಅದೆಲ್ಲ ಹುಷಾರಾಗಿ ಯಾವುದೋ ಕಾಲ ಆಯಿತು ಅಂತಂದ. ಓಕೆ ಗುಡ್, ಹಾಗಿದ್ರೆ ನಾನು ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ನೀವೆಲ್ಲ ಈಗಾಗಲೇ ಹರ್ಬಲ್ ಮೆಡಿಸಿನ್ಸ್ ಹೆಸರು ಕೇಳಿರ್ತೀರಿ. ನನಗೆ ಫಸ್ಟ್ ಅದರ ಟ್ಯಾಬ್ಲೆಟ್ ಗಿಫ್ಟ್ ಮಾಡಿದ್ದೆ ನೀವು. ಸೊ ಈ ಪರ್ಸನಲ್ ಸ್ಟ್ರೆಂತ್ ಜಾಸ್ತಿ ಮಾಡ್ಕೊಳ್ಳೋ ದಾರಿಲಿ ನನ್ನನ್ನು ಯಾರ್ಯಾರು ಜಾಯ್ನ್ ಆಗ್ತೀರಾ ಅಂತ ಕೇಳೋದಕ್ಕೆ ನಿಮ್ಮನ್ನು ಕರೆಸ್ದೆ. ಅಮೋಘ್ ಡೀಪಾಗಿ ಹೇಳ್ದ. ಅವನ ಮಾತು ಕೇಳಿ ಎಲ್ಲರೂ ಮುಖ ಮುಖ ನೋಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಂತರ ದಿನೇಶ್ ಕಾನ್ಫಿಡೆಂಟ್ ಆಗಿ, ನಮ್ಮ ಬಗ್ಗೆ ನಿಮಗೆ ಗೊತ್ತೇ ಇದೆ ಬಾಸ್, ನೀವೇನೇ ಮಾಡ್ತೀನಿ ಅಂತ ಹೇಳಿದ್ರು ನಾವು ಅದಕ್ಕೆ ಖಂಡಿತ ಹೆಲ್ಪ್ ಮಾಡ್ತೀವಿ, ಆದರೆ ನೀವಿದನ್ನು ಸಡನ್ನಾಗಿ ಯಾಕೆ ಕೇಳ್ತಿದ್ದೀರಿ ಅಂತ ಕೇಳ್ದ. ಅಮೋಘ್ ಅದನ್ನು ಕೇಳಿ ಸ್ವಲ್ಪ ಎಮೋಷ್ನಲ್ ಆಗ್ತಾ, ನಿನ್ನ ಮಾತು ಕೇಳಿ ನಾನೆಷ್ಟು ಲಕ್ಕಿ ಅಂತ ಅನಿಸ್ತಾ ಇದೆ Dinesh, thank you so much ನನಗಿಷ್ಟು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ನನ್ನ ಹತ್ರ ಈಗ ನಿಮಗೊಂದು ಗಿಫ್ಟ್ ಇದೆ, ನಿಮಗೆ ಇವೆಲ್ಲ ಏನು ಅಂತ ಗೊತ್ತಾ ಅಂತ ಮಾತ್ರೆಗಳನ್ನ ಕೈಯಲ್ಲಿ ಹಿಡ್ಕೊಂಡ. ಅದನ್ನು ನೋಡಿ ಚೇತನ್ ಕ್ಯೂರಿಯಸ್ ಆಗಿ, ಇವೆಲ್ಲ ಪವರ್ ಪಿಲ್ಸ್ ಅಲ್ಲ ತಾನೆ ಅಂತ ಕೇಳ್ದ. ಅಮೋಘ್ ಸ್ಮೈಲ್ ಮಾಡ್ತಾ, ಕರೆಕ್ಟ್ ಚೇತು, ಇವೆಲ್ಲ ಪವರ್ ಪಿಲ್ಸ್, ನಾನು ನನ್ನ ಫ್ರೆಂಡ್ಸಿಗೆ ಕೊಡ್ತಾ ಇರೋ ಸಣ್ಣ ಗಿಫ್ಟ್ ತಗೋ. ಬಟ್ ನನ್ನ ಹತ್ರ ಜಸ್ಟ್ ಒಂದು ರಿಕ್ವೆಸ್ಟ್ ಇದೆ, ನೀವು ಯಾವುದೇ ಕಾರಣಕ್ಕೂ ಇವನ್ನ ಇನ್ನೊಬ್ಬರಿಗೆ ಕೊಡಬಾರ್ದು, ಹಾಗೆ ನಾನು ನಿಮಗಿದನ್ನು ಕೊಟ್ಟಿದ್ದು ಅಂತ ಯಾರಿಗೂ ಹೇಳಬಾರ್ದು ಅಂತ ಹೇಳ್ದ. ಅಮೋಘನ್ ಮಾತು ಕೇಳಿ ಎಲ್ಲರೂ ಶಾಕಿಂದ ಎದ್ದು ನಿಂತ್ಕೊಂಡ್ರು. ಇವುಗಳನ್ನು ನೀವು ನೀವೇ ಡಿವೈಡ್ ಮಾಡ್ಕೊಳ್ಳಿ ಅಂತ ಕೊಟ್ಟ.
ಅವರೆಲ್ಲ ಒಂದೊಂದು ಟ್ಯಾಬ್ಲೆಟ್ ತಗೊಂಡು ಮೆಡಿಟೇಷನ್ಗೆ ಅಂತ ಕೂತ್ರು. ನೆಕ್ಸ್ಟ್ ಅರ್ಧ ಗಂಟೆ ಮೆಡಿಟೇಟ್ ಮಾಡಿದ ನಂತರ ಅಮೋಘ್ ತನ್ನ ಪ್ಲ್ಯಾನನ್ನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ದ. ಅವರೆಲ್ಲರೂ ಸಂಜೆ 5 ಗಂಟೆ ತನಕ ಇದ್ರ ಬಗ್ಗೆನೇ ಡಿಸ್ಕಸ್ ಮಾಡಿ ನಂತರ ಅಲ್ಲಿಂದ ಹೊರಟರು. ಫೈನಲಿ ನಾವು ಈ ಸಿಟಿನ ಕಂಟ್ರೋಲಿಗೆ ತೊಗೊಳೋದಕ್ಕೆ ಮೊದಲನೇ ಹೆಜ್ಜೆ ಇಟ್ಟಾಯ್ತು ಅಂತ ಹೇಳ್ದ. ಮಾರನೇ ದಿನಾನೇ ಹೀಲಿಂಗ್ ಆರ್ಟ್ ಸ್ಕೂಲ್ನ ಓಪನಿಂಗ್ ಡೇ. ಬೆಳಗ್ಗೆನೆ ಅದ್ರ ಕ್ಯಾಂಪಸ್ಸಲ್ಲಿ ನೂರಾರು ಜನ ಸ್ಟೂಡೆಂಟ್ಸ್ ಬಂದು ನಿಂತ್ಕೊಂಡಿದ್ರು. ಒಂದಷ್ಟು ಜನ ಆಗಲೇ ಎಲ್ಲರನ್ನೂ ಪರಿಚಯ ಮಾಡ್ಕೊಳ್ತಾ ಇದ್ರೆ, ಇನ್ನೊಂದಷ್ಟು ಜನ ಟ್ರೈನಿಂಗ್ ತಗೊಳ್ಳೋದಕ್ಕೆ ಎಕ್ಸೈಟೆಡ್ ಆಗಿ ನಿಂತಿದ್ರು. ಸಡನ್ ಆಗಿ ಜನರಲ್ಲಿ ಗಲಿಬಿಲಿ ಸ್ಟಾರ್ಟ್ ಆಯ್ತು. ಎಲ್ಲರೂ ಏನಾಯ್ತು ಅಂತ ಟರ್ನ್ ಆದ್ರೆ ಅಲ್ಲೊಂದು ರೆಡ್ ಫೆರಾರಿ ಕಾರ್ ಕ್ಯಾಂಪಸ್ ಒಳಗೆ ಫಾಸ್ಟ್ ಆಗಿ ಬಂತು. ಆ ಕಾರ್ನ ನೋಡೇ ಎಲ್ಲರೂ ಅದರಿಂದ ಯಾರು ಇಳಿಬೋದು ಅಂತ ಕಾಯ್ತಾ ನಿಂತರು. ಅಷ್ಟರಲ್ಲೇ ಒಳಗಿಂದ ಅನ್ವರ್ ಮತ್ತೆ ಹಸೀನಾ ಮಲಿಕ್ ಖುಷಿಯಿಂದ ಇಳಿದು ಬಂದ್ರು. ಅನ್ವರ್ಗೆ ಮೊದಲೇ ಅಟೆನ್ಷನ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ತಾನು ಕಾಲೇಜಿಗೆ ಬಂದಿದ್ದೆ ಎಲ್ಲರೂ ತನ್ನನ್ನೇ ನೋಡ್ತಿರೋದು ನೋಡಿ ಅವನು ಫುಲ್ ಎಕ್ಸೈಟ್ ಆದ. ಅವನು ಹುಡುಗಿರ್ ಕಡೆ ತಿರುಗಿ ಎಲ್ರಿಗೂ ಒಂದು ಫ್ಲೈಯಿಂಗ್ ಕಿಸ್ ಕೊಟ್ಟ. ಹಸೀನಾಗೆ ಅನ್ವರ್ ಬಿಹೇವಿಯರ್ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅವಳಿಗೆ ಅನ್ವರ್ ಈ ಕಾರ್ನ ಲಾಸ್ಟ್ ಡೇ ಯಾಕಷ್ಟು ಅರ್ಜೆಂಟಾಗಿ ತಗೊಂಡ ಅಂತ ಇವಾಗ ಅರ್ಥ ಆಯ್ತು. ಅದೇ ಸಮಯಕ್ಕೆ ಜನರ ಮಧ್ಯೆ ಮತ್ತೆ ಗಲಿಬಿಲಿ ಸ್ಟಾರ್ಟ್ ಆಯ್ತು. ಎಲ್ಲರೂ ಈಗ ಅನ್ವರ್ನ ಇಗ್ನೋರ್ ಮಾಡಿ ಇನ್ನೆಲ್ಲೋ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ರಿಗೂ ಏನಾಗ್ತಾ ಇದೆ ಅಂತ ಅರ್ಥ ಆಗೋಷ್ಟರಲ್ಲಿ ಅಲ್ಲಿಗೆ ಒಂದು ವೈಟ್ ಲ್ಯಾಂಬೋರ್ಗಿನಿ ಕಾರ್ ಬಂದು ನಿಂತ್ಕೊಳ್ತು. ಅದರಿಂದ ರೆಡ್ ಲಾಂಗ್ ಗೌನ್ ಹಾಕಿದ್ದ ಒಬ್ಳು ಬ್ಯೂಟಿಫುಲ್ ಹುಡುಗಿ ಇಳಿದ್ಲು. ಅವಳನ್ನ ನೋಡಿ ಎಲ್ಲರೂ ಸ್ಟನ್ ಆದ್ರು. ಅವ್ರು ಯಾರನ್ನೂ ಈ ಸ್ಕೂಲನ್ನ ದೆಹಲಿಯ ರಾಜ್ಕುಮಾರಿ ಅಂತಾನೆ ಫೇಮಸ್ ಆಗಿರೋ ಅಹಾನಾ ತಲ್ವಾರ್ ಕೂಡ ಅಟೆಂಡ್ ಮಾಡ್ತಿದ್ದಾಳೆ ಅಂತ ಗೊತ್ತೇ ಇರಲಿಲ್ಲ. ಅಲ್ಲಿ ಪೋಡಿಯಂ ಮೇಲೆ 3 ಜನ ಮಿಡಲ್ ಏಜಲ್ಲಿರೋರು ನಿಂತ್ಕೊಂಡಿದ್ರು. ಅವರಲ್ಲಿ ಒಬ್ರು ಮೈಕ್ ಕೈಗೆ ತಗೊಳ್ತಾ, ಫಸ್ಟ್ ಆಫ್ ಆಲ್ ನಮ್ಮ ಹೀಲಿಂಗ್ ಆರ್ಟ್ ಸ್ಕೂಲ್ಗೆ ಬರೋದಕ್ಕೆ ನೀವೆಲ್ಲರೂ ಇಷ್ಟು ಇಂಟ್ರೆಸ್ಟ್ ತೋರಿಸಿರೋದು ನೋಡಿ ನಮಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಇದಕ್ಕೆ ಅಪ್ಲೈ ಮಾಡಿದ ಸಾವಿರಾರು ಜನರಲ್ಲಿ ನಿಮ್ಮನ್ನ ನಾವು ಚೂಸ್ ಮಾಡಿದ್ದೀವಿ. ಹಾಗಾಗಿ ಕೊನೆ ತನಕ ಇದೇ ಡಿಗ್ನಿಟಿನ ಮೇಂಟೈನ್ ಮಾಡ್ಕೊಂಡು ಹೋಗಿ. ನಾವು ನಮ್ಮ ವೆಬ್ಸೈಟಲ್ಲಿ ಆಲ್ರೆಡಿ ಸ್ಕೂಲ್ನ ರೂಲ್ಸ್ ಹಾಕಿದ್ದೀವಿ. ಯಾರಾದರೂ ಅದನ್ನು ಮೀರಿದ್ರೆ ನೆಕ್ಸ್ಟ್ ಮೂಮೆಂಟಲ್ಲೇ ನೀವು ಈ ಕ್ಯಾಂಪಸ್ ಹೊರಗಿರಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟರು. ನಂತರ ಅಲ್ಲಿಗೆ ಬಂದಿರೋರ್ನ 4 ಗ್ರೂಪಲ್ಲಿ ಡಿವೈಡ್ ಮಾಡಿದ್ರು. ಅವ್ರ ಮೊಬೈಲ್ಗೆ ಟೆಕ್ಸ್ಟ್ ಮೆಸೇಜ್ ಕಳಿಸಿ ಅವ್ರ ಗ್ರೂಪ್ ಅಸೈನ್ಮೆಂಟ್ ಏನು ಅಂತ ಎಕ್ಸ್ಪ್ಲೇನ್ ಮಾಡಿದ್ರು. ಜಗನ್ ಅಂತೂ ಕ್ಲಾಸಿಗೆ ಬರ್ತಿದ್ದಂಗೆ ಎಕ್ಸೈಟ್ ಆಗಿ, ಫೈನಲಿ ನಾವಿಬ್ರು ಒಂದೇ ಕ್ಲಾಸ್ ಅನ್ಸುತ್ತೆ, ಎಷ್ಟು ವರ್ಷದ ನಂತರ ಕ್ಲಾಸಸ್ ಅಟೆಂಡ್ ಮಾಡ್ತಾ ಇದೀವಲ್ಲ ಅಂತ ಹೇಳ್ದ. ಅದಕ್ಕೆ ಅಮೋಘ್ ಮಾಕಿಂಗ್ ಟೋನಲ್ಲಿ, ನೋಡೋಣ ನೋಡೋಣ, ಒಂದು ಸಲ ಕೆಲಸ ಸ್ಟಾರ್ಟ್ ಆಗಲಿ, ನಂತರ ನಿನ್ನ ಈ ಎಕ್ಸೈಟ್ಮೆಂಟ್ ಎಷ್ಟು ಟೈಮ್ ಇರುತ್ತೆ ಅಂತ ನಾನು ನೋಡ್ತೀನಿ ಅಂತ ಟೀಸ್ ಮಾಡ್ದ.
ಫ್ರೆಂಡ್ ಅಲ್ಲ ಕಣೋ ನೀನು, ನನ್ನ ಎನಿಮಿ. ಜಗನ್ ಅಮೋಘಂಗೆ ತನ್ನಷ್ಟಕ್ಕೆ ಬೈಕೊಳ್ತಾ ಒಂದು ಸೀಟ್ ಹುಡುಕಿ ಕೂತ್ಕೊಂಡ. ಅವನ ಹಿಂದೆನೆ ಅಮೋಘನು ಬಂದು ಪಕ್ಕದಲ್ಲೇ ಕೂತ್ಕೊಂಡ. ಅವನೀಗ ಕ್ಲಾಸ್ ರೂಮ್ನ ಫುಲ್ ಸ್ಕ್ಯಾನ್ ಮಾಡಿ ನೋಡ್ತಾ ಇದ್ದ. ಒಂದೇ ಕ್ಲಾಸ್ ರೂಮಲ್ಲಿ ಸಿಕ್ಕಾಪಟ್ಟೆ ಜನ ಇದ್ರು. ಅವ್ರನ್ನೆಲ್ಲ ನೋಡ್ತಾ, ಇಲ್ಲಿ ಇಷ್ಟೊಂದು ಪವರ್ಫುಲ್ ಫ್ಯಾಮ್ಲಿಯಿಂದ ಬಂದಿರೋರು ಇರಬೇಕಾದ್ರೆ ನಾನು ಹೇಗೆ ಫಾರ್ಮುಲಾ ಕದಿಲಿ? ಈ ಅಲಯನ್ಸ್ ಡೈರೆಕ್ಟರ್ ಏನಾದರೂ ನನ್ನನ್ನು ಬೇಕಂತಲೇ ಸಿಗಾಕ್ಸೋದಕ್ಕೆ ನೋಡಿರ್ಬೋದಾ ಅಂತ ಯೋಚನೆ ಮಾಡ್ದ. ಅದೇ ಸಮಯಕ್ಕೆ ಒಂದು ಫೆಮಿಲಿಯರ್ ವಾಯ್ಸ್ ಅಮೋಘನ್ ಹೆಸರು ಕರೆದಿದ್ದು ಕೇಳಿ ಅವನು ಆ ಕಡೆ ತಿರುಗ್ದ. ಅಲ್ಲಿ ಶ್ರೀಲೀಲಾ ಅಮೋಘನ್ ನೋಡ್ತಾ ದೊಡ್ಡದಾಗಿ ಸ್ಮೈಲ್ ಮಾಡ್ತಾ ನಿಂತ್ಕೊಂಡಿದ್ಲು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.